ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಡಯಟ್ ಮಾಡುವವರಿದ್ದರೆ ಹಾಗೂ ಯಾರಪ್ಪ ಅಡುಗೆ ಮಾಡ್ತಾರೆ ಅಂತ ಉದಾಸೀನ ಮಾಡುವವರಿದ್ದರೆ ಈ ಒಂದು ಹೆಲ್ದಿಯಾದ ಪ್ರೋಟೀನ್ ಭರಿತ ಹೆಸರು ಕಾಳು ಹಾಗೂ ಸ್ವೀಟ್ ಕಾರ್ನ್ನ ಬಳಸಿ ಹೆಲ್ದಿ ಸ್ಯಾಲಡ್ನ ರೆಡಿ ಮಾಡ್ಕೊಬೋದು. ಇದು ತುಂಬಾ ಕ್ವಿಕ್ಕಾಗಿ ಆಗುತ್ತೆ ಹಾಗೂ ಹೆಲ್ತಿಗೂ ತುಂಬಾ ಒಳ್ಳೆಯದು. ಇದನ್ನು ಮಾಡೋಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಸ್ವೀಟ್ ಕಾರ್ನ್, ನೆನೆಸಿಟ್ಕೊಂಡಂತಹ ಹೆಸರು ಕಾಳು, ದಾಳಿಂಬೆ ಕಾಳುಗಳು, ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ಇವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಹೆಸರು ಕಾಳು ಹಾಗೂ ಸ್ವೀಟ್ ಕಾರ್ನ್ನ ಸ್ಟೀಮರಲ್ಲಿ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಹಸಿ ಕಾಳುಗಳನ್ನ ಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ ಅಸಿಡಿಟಿ ಸಮಸ್ಯೆ ಇದ್ದರೆ ಅವರಿಗೆ ಜಾಸ್ತಿ ಅಸಿಡಿಟಿ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕಾಳುಗಳನ್ನ ಬೇಯಿಸ್ಕೊಂಡು ತಿಂದರೆ ಆರೋಗ್ಯಕ್ಕೆ ಉತ್ತಮ ಕೂಡ. ಕಾಳುಗಳನ್ನ ಒಂದು ಹತ್ತು ನಿಮಿಷಗಳ ಕಾಲ ಸ್ಟೀಮ್ ಮಾಡ್ಕೊಬೇಕು. ಕಾಳುಗಳು ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೆಂದಿದ್ದರೆ ಸಾಕು. ಅಷ್ಟು ಬೆಂದಾದಮೇಲೆ ಅದನ್ನು ತಣ್ಣಗಾಗಕ್ಕೆ ಎತ್ತಿಟ್ಕೊಳ್ಬೇಕು. ಎಲ್ಲ ತಣ್ಣಗಾದಮೇಲೆ ಅದನ್ನು ಬೇರೆ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ನೀವು ಮೊಳಕೆ ಕಟ್ಟಿದ ಕಾಳುಗಳನ್ನ ಸಹ ಯೂಸ್ ಮಾಡ್ಕೊಬೋದು. ಅದು ಸಹ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಬಿಸಿಲಿನ ತಾಪಮಾನಕ್ಕೆ ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಯೂಸ್ ಮಾಡೋದ್ರಿಂದ ದೇಹಕ್ಕೆ ತುಂಬಾ ತಂಪು ಕೂಡ. ಇವಾಗ ಇದಕ್ಕೆ ದಾಳಿಂಬೆ ಕಾಳುಗಳು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಇಷ್ಟ ಇದ್ದರೆ ಕ್ಯಾರೆಟ್ ಮತ್ತು ಸೌತೆಕಾಯಿನೂ ಸಹ ಈ ಸ್ಯಾಲಡ್ಗೆ ಯೂಸ್ ಮಾಡ್ಕೊಬೋದು. ಲಾಸ್ಟಲ್ಲಿ ಇದಕ್ಕೆ ಹಸಿ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದ ಹಾಗೂ ದೇಹಕ್ಕೆ ತುಂಬಾ ಹೆಲ್ದಿಯಾದ ಕಲರ್ಫುಲ್ ಸ್ಯಾಲಡ್ ರೆಡಿನೇ ಆಗೋಗುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.